ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
PUC ಓದುತ್ತಿದ್ದ ಹುಡುಗಿಯೊಬ್ಬಳು 2 ದಿನದ ಹಿಂದೆ ಸುಸೈಡ್ ಮಾಡಿಕೊಂಡು ಸತ್ತಿದ್ದಳು ಎನ್ನುವ ಸುದ್ದಿ ಹರಿದಾಡುತ್ತಿತ್ತು. ಆದರೆ ಅದು ಆತ್ಮಹತ್ಯೆಯಲ್ಲ, ಅವಳನ್ನು ಪ್ರೀತಿ ಮಾಡುತ್ತಿದ್ದ ಹುಡುಗ ತನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳದೆ ಮತ್ತೊಬ್ಬನ ಪ್ರೀತಿಯನ್ನು ಒಪ್ಪಿಕೊಂಡಳು ಎನ್ನುವ ಕೋಪಕ್ಕೆ ಅವಳನ್ನು ಅವನೇ ಕೊಲೆ ಮಾಡಿ ಸಾಯಿಸಿ ಅದು ಸೂಸೈಡ್ ಎಂದು ಬಿಂಬಿಸಲು ನೋಡಿದ್ದ. ಆದರೆ ಪೊಲೀಸರು ತಮ್ಮ ಚಾಣಾಕ್ಷತನದಿಂದ ಅಪರಾಧಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಈ ಸೂಸೈಡ್ ಮಾಡಿಕೊಂಡ ಹುಡುಗಿಯ ಫ್ಯಾಮಿಲಿ ಸಂಪತ್ ಮನೆಯಲ್ಲಿ ಬಾಡಿಗೆಗೆ ಇದ್ದ ಮನೆಯವರಾಗಿದ್ದರು. ಆ ಮನೆಯ ಓನರ್ ಸಂಪತ್ತೇ ಆಗಿದ್ದರಿಂದ ಹೆಚ್ಚಿನ ತನಿಖೆಗಾಗಿ ಸ್ವತಃ ಸಂಪತ್ನನ್ನು ಕರೆಸಲಾಗಿತ್ತು. ಸಂಪತ್ ತನ್ನನ್ನು ಯಾರೂ ಕೂಡ ಸಂಪರ್ಕ ಮಾಡಬಾರದು ಎನ್ನುವ ಸಲುವಾಗಿ ತನ್ನ ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ಮರೆಮಾಚಿದರೂ ಸಹ ಈ ರೀತಿ ಏನಾದರೂ ತಾನು ಬರಲೇಬೇಕಾದ ಪರಿಸ್ಥಿತಿ ಬಂದರೆ ಎನ್ನುವ ಕಾರಣಕ್ಕೆ ತಾನು ತುಂಬ ನಂಬುವ ವ್ಯಕ್ತಿ ಒಬ್ಬರಿಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ತನ್ನನ್ನು ಸಂಪರ್ಕ ಮಾಡುವಂತೆ ಹೇಳಿ ತನ್ನ ಹೊಸ ನಂಬರ್ ಕೊಟ್ಟಿದ್ದನು. ಈಗ ಸುಸೈಡ್ ಮಾಡಿಕೊಂಡು ಸತ್ತಿರುವ ವಿಷಯ ಆ ವ್ಯಕ್ತಿಯಿಂದಲೇ ತಿಳಿದಿದ್ದರಿಂದ ಕೂಡಲೇ ಇಂಡಿಯಾಗೆ ಮರಳಿ ಬಂದಿದ್ದ. ಅವನು ಇಂಡಿಯಾಗೆ ಹೋಗುವ ವಿಷಯ ತಿಳಿದ ವೀಣಾ ಅವರಿಗೆ ಅದೆಷ್ಟು ಸಂತೋಷ ಆಗಿತ್ತು ಎಂದರೆ ಅದನ್ನು ಮಾತಿನಲ್ಲಿ ವಿವರಿಸೋಕೆ ಸಾಧ್ಯವಿಲ್ಲ ಅನ್ನಿಸುತ್ತಿತ್ತು. ತಾನೊಬ್ಬನೇ ಅಲ್ಲಿಗೆ ಹೋಗಿ ಅದೇನು ಸಮಸ್ಯೆಯಾಗಿದೆ ಎಂದು ವಿಚಾರಿಸಿ 2 ದಿನದಲ್ಲಿ ಮತ್ತೆ ಮರಳಿ ಬರುತ್ತೇನೆ ಎಂದು ಹೇಳಿದರೂ ಅವನ ಮಾತು ಕೇಳದೆ ತಾವೂ ಕೂಡ ಅವನ ಜೊತೆ ಇಂಡಿಯಾಗೆ ಬರುತ್ತೀವಿ ಎಂದು ಹಠ ಮಾಡಿ ಬಂದಿದ್ದರು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ವಿಚಾರಣೆಗೆ ಭಾಗಿಯಾಗಿ ನಂತರ ಅಲ್ಲಿ ನಡೆಯುವುದನ್ನು ತಿಳಿದುಕೊಂಡು ಮಗಳನ್ನು ಕಳೆದುಕೊಂಡ ಮನೆಗೆ ಸಂತಾಪ ಸೂಚಿಸಿ ಮತ್ತೆ ಮರುದಿನ ವಾಪಸ್ ಹೋಗಬೇಕು ಎಂದು ರೆಡಿಯಾಗಿ ನಿಂತಿದ್ದ ಸಂಪತ್ಗೆ ಯಾಕೋ ಮನಸ್ಸಿನಲ್ಲಿ ತಲ್ಲಣ ತಳಮಳವಾಗುತ್ತಿತ್ತು. ಕಣ್ಣು ಮುಚ್ಚಿದರೂ ಕಣ್ಣು ಬಿಟ್ಟರೂ ಕಣ್ಣ ಮುಂದೆ ಪದ್ಮಾವತಿಯ ಮೂರ್ತಿಯೇ ಬರುತ್ತಿತ್ತು. ಒಂದು ರೀತಿ ವಿಚಿತ್ರವಾದ ಅನುಭವವಾಗುತ್ತಿತ್ತು. ಯಾರೋ ತನ್ನನ್ನು ಅಲ್ಲಿಗೆ ಬರುವ ಹಾಗೆ ಒತ್ತಾಯಿಸುತ್ತಿದ್ದಾರೆ, ಯಾವುದೋ ಶಕ್ತಿ ತನ್ನನ್ನು ಅಲ್ಲಿಗೆ ಸೆಳೆಯುತ್ತಿರುವಂತೆ ಭಾಸವಾಗುತ್ತಿತ್ತು. ಇಲ್ಲಿಗೆ ಬಂದಾಗಿನಿಂದ ತನ್ನ ಮನಸ್ಸಿನಲ್ಲಿ ಆಗುತ್ತಿರುವ ವ್ಯತ್ಯಾಸವನ್ನು ವೀಣಾ ಅವರಿಗೆ ಹೇಳಿಕೊಂಡನು.
ಆ ತಾಯಿ ಪದ್ಮಾವತಿಯೇ ಅಲ್ಲಿಗೆ ಬರುವ ಹಾಗೆ ಸೂಚಿಸುತ್ತಿದ್ದಾಳೆ ಅನ್ನಿಸುತ್ತೆ ಕಣೋ. ಒಂದು ಸಾರಿ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸಿಕೊಂಡು ಬರೋಣ ಬಾ ಎಂದರು. ಆದರೆ ಆ ದೇವಸ್ಥಾನಕ್ಕೂ ಅವಳಿಗೂ ಕನೆಕ್ಷನ್ ಇದೆ ಅಮ್ಮ. ಒಂದು ವೇಳೆ ಅವಳು ಮತ್ತೆ ನನ್ನ ಕಣ್ಣ ಎದುರು ಬಂದರೆ ನನ್ನ ಭಾವನೆಗಳನ್ನು ನನ್ನಿಂದ ತಡೆ ಹಿಡಿಯಲು ಆಗುವುದಿಲ್ಲ. ಇಷ್ಟು ವರ್ಷ ಎಲ್ಲರಿಂದ ಎಲ್ಲವುದರಿಂದ ದೂರ ಇದ್ದಿದ್ದು ಇದೇ ಕಾರಣಕ್ಕೆ. ಈಗ ಅವಳು ನನ್ನನ್ನು ಮರೆತು ಗಂಡ, ಮಕ್ಕಳು, ಸಂಸಾರ ಎಂದು ಖುಷಿಯಾಗಿ ಇರುತ್ತಾಳೆ. ಅಪ್ಪಿತಪ್ಪಿ ಇಬ್ಬರೂ ಮುಖಾಮುಖಿಯಾದರೆ ಇಬ್ಬರ ಮನಸ್ಥಿತಿ ಕೂಡ ಕೆಡುತ್ತೆ. ಅದಕ್ಕೆ ಅವಳು ಸುಳಿಯುವ ಜಾಗಕ್ಕೆ ನಾನು ಹೋಗೋದಿಲ್ಲ. ಬನ್ನಿ, ಫ್ಲೈಟ್ಗೆ ಟೈಮ್ ಆಗಿದೆ, ಹೋಗೋಣ ಎಂದು ಹೇಳಿದನು ಸಂಪತ್. ನೋಡು ಸಂಪತ್, ಈ ಜಗತ್ತಿನಲ್ಲಿ ಒಂದು ಹುಲ್ಲುಕಡ್ಡಿ ಅಲುಗಾಡಲು ಆ ದೇವರ ಅಪ್ಪಣೆ ಬೇಕು ಅಂತಾರೆ. ಹೀಗಿರುವಾಗ ನಿನಗೆ ಇಷ್ಟ ಇರಲಿ ಬಿಡಲಿ, ಇಬ್ಬರ ಭೇಟಿಯಾಗಲೇಬೇಕು ಎಂದು ಬರೆದಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಸುಮ್ಮನೆ ನಿನಗೆ ನೀನೇ ಏನೇನೋ ಕಲ್ಪನೆ ಮಾಡಿಕೊಳ್ಳಬೇಡ. 6 ವರ್ಷ ಆದ ಮೇಲೆ ಇಲ್ಲಿಗೆ ಬಂದಿದ್ದೀವಿ. ಈ ಒಂದು ದಿನವಾದರೂ ನೆಮ್ಮದಿಯಾಗಿ ಇದ್ದು ಆ ತಾಯಿ ದರ್ಶನ ಮಾಡಿಕೊಂಡು ಹೋಗೋಣ ಬಾ ಎಂದು ಹೇಳಿದಾಗ ಅವರನ್ನೇ ಒಮ್ಮೆ ದೀರ್ಘವಾಗಿ ದಿಟ್ಟಿಸಿದನು. ಇಷ್ಟು ವರ್ಷ ತನಗೆ ಇಷ್ಟ ಇಲ್ಲ ಎಂದರೂ ಕೂಡ ನನಗಾಗಿ ಗೊತ್ತಿಲ್ಲದ ಜನಗಳ ಮಧ್ಯ ಇದ್ದ ವೀಣಾ ಅವರ ಮೇಲೆ ಅವನಿಗೂ ಬೇಸರ ಇತ್ತು. ಹಾಗಾಗಿ ಈ ಒಂದು ದಿನ ಆದರೂ ಅವರ ಇಷ್ಟದ ಹಾಗೆ ನಡೆದುಕೊಳ್ಳೋಣ ಎಂದುಕೊಂಡು ಒಪ್ಪಿಕೊಂಡು ಪದ್ಮಾವತಿಯ ದೇವಸ್ಥಾನಕ್ಕೆ ಬಂದವನಿಗೆ ಇಂದು 10 ವರ್ಷಕ್ಕೆ ಒಮ್ಮೆ ನಡೆಯುವ ತಾಯಿ ಉತ್ಸವ ಇದೆ ಎಂದು ಗೊತ್ತಾಗಿತ್ತು. ನಂತರ ವೀಣಾ ಅವರು ತಾವೂ ಕೂಡ ಉತ್ಸವದಲ್ಲಿ ಪಾಲ್ಗೊಂಡು ಪೂರ್ತಿಯಾಗಿ ಉತ್ಸವ ಮುಗಿಯುವವರೆಗೂ ಇದ್ದು ಹೋಗೋಣ ಎಂದಿದ್ದಕ್ಕೆ ಅವನು ಕೂಡ ಉಳಿದುಕೊಂಡಿದ್ದ. ದೇವಸ್ಥಾನದ ಸುತ್ತಲೂ ಓಡಾಡಿಕೊಂಡು ದೇವರನ್ನು ಹೊತ್ತು ಮೆರೆಸುವುದೆಲ್ಲವನ್ನೂ ನೋಡುತ್ತಿದ್ದವನಿಗೆ ಅಲ್ಲಿ ನೀತು ಕೆಲವು ವ್ರತಗಳನ್ನು ಮಾಡುತ್ತಿರುವುದನ್ನು ನೋಡಿ ಆಶ್ಚರ್ಯ ಆಗಿತ್ತು. ಜೊತೆಗೆ ಅವಳ ಕತ್ತಲ್ಲಿ ತಾಳಿ, ಕಾಲಲ್ಲಿ ಕಾಲುಂಗರ ಇಲ್ಲದೆ ಇರುವುದನ್ನು ನೋಡಿ ಇಷ್ಟು ವರ್ಷ ಆದರೂ ಯಾಕಿವಳು ಮದುವೆಯಾಗದೆ ಹಾಗೇ ಇದ್ದಾಳೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಜೊತೆಗೆ ಈ ವ್ರತವನ್ನು ಯಾಕೆ ಮಾಡುತ್ತಿದ್ದಾಳೆ ಎನ್ನುವುದು ಕೂಡ ಅರ್ಥವಾಗಲಿಲ್ಲ. ಅವಳು ಕೆಂಡದ ಮೇಲೆ ನಡೆಯುತ್ತಿದ್ದರೆ ಇಲ್ಲಿ ಜನಗಳ ಮಧ್ಯ ನಿಂತುಕೊಂಡು ನೋಡುತ್ತಿದ್ದವನಿಗೆ ಸಂಕಟವಾಗುತ್ತಿತ್ತು. ಅವಳನ್ನು ಮರೆಯಬೇಕು ಎಂದು ಎಷ್ಟೇ ದೂರ ಹೋದರೂ ಕೂಡ ಮನಸ್ಸಿನಲ್ಲಿ ಇರುವ ಪ್ರೀತಿಯನ್ನು ಮರೆಯಲು ಸಾಧ್ಯವೇ? ಅವಳು ಕಣ್ಣಿಂದ ಮರೆಯಾಗಿ ಇದ್ದಾಗ ಹೇಗೋ ಗಟ್ಟಿ ಮನಸ್ಸು ಮಾಡಿ ಸುಮ್ಮನೆ ಇರಬಹುದು. ಆದರೆ ಕಣ್ಣ ಎದುರು ತನ್ನ ಪ್ರೀತಿ ಕಷ್ಟಪಡುತ್ತಿದ್ದರೆ ನೋಡಿಕೊಂಡು ಸುಮ್ಮನೆ ಹೇಗೆ ಇರಲು ಸಾಧ್ಯ?
ಕೆಲವು ಹೆಜ್ಜೆ ಕೆಂಡದ ಮೇಲೆ ನಡೆದು ನಂತರ ಮುಂದೆ ಹೋಗದೆ ಸುಸ್ತಾಗಿ ಕೆಳಗೆ ಬೀಳುವಂತೆ ವಾಲಾಡುತ್ತಿದ್ದವಳನ್ನು ನೋಡಿ ಹೆದರಿ ಹೋಗಿದ್ದನು. ನಂತರ ಕೂಡಲೇ ತಡ ಮಾಡದೆ ಅವನು ಕೂಡ ಕೆಂಡದ ಕಡೆ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಓಡಿ ಬಂದು ಇನ್ನೇನು ಕೆಳಗೆ ಬೀಳುತ್ತಿದ್ದವಳನ್ನು ಹಿಡಿದುಕೊಂಡು ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡಿದ್ದನು. ಪ್ರಜ್ಞೆ ಕಳೆದುಕೊಂಡು ತನ್ನ ತೋಳಿನಲ್ಲಿ ಮಲಗಿದ್ದವಳನ್ನೇ ನೋಡುತ್ತಾ ಅವಳ ಬದಲು ಅವನೇ ಕೆಂಡದ ಮೇಲೆ ನಡೆಯಲು ಶುರು ಮಾಡಿದ. 6 ವರ್ಷದ ನಂತರ ಅವಳನ್ನು ನೋಡುತ್ತಿದ್ದವನಿಗೆ ಎಷ್ಟು ನೋಡಿದರೂ ಸಾಲದು ಎನ್ನುವ ಹಾಗೆ ಅವಳನ್ನೇ ನೋಡಿಕೊಂಡು ನಡೆಯುತ್ತಿದ್ದವನಿಗೆ ಸುತ್ತಲಿನ ಜಗದ ಪರಿವೇ ಇರಲಿಲ್ಲ. ಜೊತೆಗೆ ತಾನು ಕೆಂಡದ ಮೇಲೆ ನಡೆಯುತ್ತಿದ್ದೀನಿ, ತನ್ನ ಕಾಲು ಸುಡುತ್ತಿದೆ ಎನ್ನುವುದು ಕೂಡ ಅವನ ತಲೆಯಲ್ಲಿ ಇರಲೇ ಇಲ್ಲ. ಅವಳನ್ನು ಎತ್ತಿಕೊಂಡು ಅವನು ಕೆಂಡದ ಮೇಲೆ ನಿಧಾನವಾಗಿ ನಡೆಯುತ್ತಿದ್ದರೆ ದೇವಸ್ಥಾನದ ಗಂಟೆಗಳು ಜೋರಾಗಿ ಬಡಿದುಕೊಂಡು ಸದ್ದು ಮಾಡಲು ಶುರುವಾಗಿತ್ತು. ಅವರ ಸುತ್ತ ನೆರೆದಿದ್ದ ಜನರೆಲ್ಲ ಯಾವುದೋ ಅದ್ಭುತವೊಂದನ್ನು ನೋಡುತ್ತಿದ್ದೀನಿ ಎನ್ನುವ ಹಾಗೆ ನಿಂತುಕೊಂಡು ನೋಡುತ್ತಿದ್ದರು. ಇನ್ನು ನೀತುವಿನ ಮನೆಯವರ ಪರಿಸ್ಥಿತಿಯನ್ನು ವಿವರಿಸೋದೇ ಬೇಡ. ತಾವು ನಿಜವಾಗಲೂ ನೋಡುತ್ತಿರುವುದು ನಿಜಾನಾ? ಸಂಪತ್ ಬಂದಿದ್ದಾನಾ? ಇಷ್ಟು ವರ್ಷ ಬಾರದೇ ಇರುವವನು ಇಂದು ಹೇಗೆ ಬಂದ ಎನ್ನುವ ಇನ್ನೂ ಹತ್ತಾರು ಪ್ರಶ್ನೆಗಳು ಅವರ ತಲೆಯಲ್ಲಿ ಓಡುತ್ತಿತ್ತು. ಕೊನೆಗೂ ನಿನ್ನ ವ್ರತ ಫಲಿಸಿತು ಮಗಳೇ. ಇಷ್ಟು ವರ್ಷದ ನಿನ್ನ ಕಾಯುವಿಕೆಗೆ ಇಂದು ಕೊನೆಯಾಯಿತು. ಕೊನೆಗೂ ನಿನ್ನ ಹುಡುಗ ಮರಳಿ ನಿನ್ನ ಜೀವನಕ್ಕೆ ಬಂದಾಯಿತು. ಇಲ್ಲಿಗೆ ನಿನ್ನ ಕಷ್ಟಗಳೆಲ್ಲ ಪರಿಹಾರ ಆಯಿತು ಎಂದು ತಮ್ಮಲ್ಲೇ ಹೇಳಿಕೊಂಡು ಮುಗುಳು ನಕ್ಕಿದ್ದರು ಅರ್ಚಕರು. ಕೆಂಡದಿಂದ ಹೊರಗೆ ಅವಳನ್ನು ಎತ್ತಿಕೊಂಡು ಬಂದು ಒಂದು ಕಡೆ ಮಲಗಿಸಿದವನು ಆತಂಕದಿಂದ ಅವಳ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡುತ್ತಾನೆ. ನೀತು, ನೀತು, ಏನಾಯ್ತು ನಿನಗೆ? ಕಣ್ಬಿಡು ನೀತು ಎಂದು ಏಳಿಸುತ್ತಿರುವಾಗಲೇ ಅವರಿಬ್ಬರನ್ನು ಮನೆಯವರೆಲ್ಲ ಸುತ್ತುವರೆದರು. ಅವಳ ಮುಖಕ್ಕೆ ನೀರು ಚುಮುಕಿಸಿದಾಗ ನಿಧಾನವಾಗಿ ಕಣ್ಣು ತೆರೆದಳು. ನಂತರ ನೀರು ಕುಡಿಸಿ ತಮ್ಮ ಸೆರಗಿನಲ್ಲಿಯೇ ಗಾಳಿ ಬೀಸಿ ಸುಧಾರಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟರು. 10 ನಿಮಿಷದ ಬಳಿಕ ಎದ್ದು ಕುಳಿತ ನೀತು, ಅಮ್ಮ, ನಾನು ಕೆಂಡ ದಾಟಿದೆನಾ? ನನ್ನ ವ್ರತ ಪೂರ್ತಿ ಆಯ್ತಾ ಎಂದು ಆತಂಕದಲ್ಲಿಯೇ ಕೇಳಿದವಳಿಗೆ ತಾನು ವ್ರತ ಮುಗಿಸಿದೆನಾ ಇಲ್ಲವಾ ಎನ್ನುವುದು ಗೊತ್ತಾಗಲಿಲ್ಲ.
ಅವಳ ಮಾತಿಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿದ ಗಾಯತ್ರಿ ಅವರನ್ನು ನೋಡಿ ಸದ್ಯ ಎಂದು ನಿಟ್ಟುಸಿರು ಬಿಟ್ಟವಳಿಗೆ ಗೊತ್ತಿಲ್ಲ ಅವಳು ಯಾವ ಕಾರಣಕ್ಕಾಗಿ ಈ ವ್ರತ ಕೈಗೊಂಡಳೋ ಅವರು ಅವಳ ಹಿಂದೆಯೇ ಕುಳಿತಿದ್ದಾರೆ ಎನ್ನುವ ಸತ್ಯ. ಅಮ್ಮ, ತುಂಬ ಸುಸ್ತಾಗ್ತಿದೆ, ಊಟ ಮಾಡೋಣ ಬಾ ಎಂದು ಚಿಕ್ಕ ಮಗುವಿನ ಹಾಗೆ ಮುಖ ಮಾಡಿ ಹೇಳಿದವಳನ್ನು ನೋಡಿ ಮುಗುಳು ನಕ್ಕರು ಗಾಯತ್ರಿ ಹಾಗೂ ಇನ್ನುಳಿದವರು. ಅಸಲಿಗೆ ತನ್ನ ಹಿಂದೆ ನಿಂತಿರುವ ಸಂಪತ್ನನ್ನು ನೋಡಿದರೆ ಇವಳ ಹಸಿವು ಕೂಡ ಮಂಗಮಾಯವಾಗಿ ಬಿಡುತ್ತದೆ ಎಂದುಕೊಂಡರು. ಯಾಕೆ ನಗ್ತಾ ಇದ್ದೀರಾ? ನಾನಿಲ್ಲಿ ಹಸಿವಿನಿಂದ ಸಾಯ್ತಾ ಇದ್ದರೆ ನಿಮಗೆ ನಗುನಾ? ಮೇಲೆ ಏಳೋಕೆ ಸಹಾಯ ಮಾಡಿ ಎಂದು ಹೇಳಿ ಎದ್ದು ನಿಲ್ಲಲು ಹೋದವಳಿಗೆ ಕೆಂಡ ತುಳಿದಿದ್ದರಿಂದ ಪಾದಗಳಲ್ಲಿಯೂ ಕೂಡ ಗಾಯವಾಗಿದ್ದರಿಂದ ಸರಿಯಾಗಿ ಎದ್ದು ನಿಲ್ಲಲು ಆಗದೆ ಮತ್ತೆ ಬೀಳಲು ಹೋಗುತ್ತಿದ್ದವಳಿಗೆ ತನ್ನ ಭುಜ ಕೊಟ್ಟು ಸಂಭಾಳಿಸಿದನು ಸಂಪತ್. ತನ್ನನ್ನು ಹಿಡಿದುಕೊಂಡವರು ಯಾರು ಎಂದು ತಿರುಗಿ ನೋಡೋಕ್ಕೂ ಮೊದಲೇ ಅವನ ಸ್ಪರ್ಶದಿಂದಲೇ ಅವಳಿಗೆ ಗುರುತು ಸಿಕ್ಕಿ ಒಂದೇ ಸಾರಿಗೆ ಅವಳ ಉಸಿರಾಟದ ವೇಗದ ಗತಿ ಜೋರಾಗಿತ್ತು. ಒಮ್ಮೆಲೆ ಅವನ ಕಡೆ ತಿರುಗಿ ನೋಡಿದವಳಿಗೆ ಅಷ್ಟು ಹತ್ತಿರದಲ್ಲಿ ಅವನ ಮುಖ ನೋಡಿ ಆಶ್ಚರ್ಯಚಕಿತಳಾಗಿದ್ದಳು. ತಾನು ನೋಡುತ್ತಿರುವುದು ನಿಜಾನಾ ಅಥವಾ ಆವತ್ತಿನ ಹಾಗೆ ಇದು ಕೂಡ ಕನಸಾ ಎಂದು ಗೊತ್ತಾಗದೆ ಮತ್ತೆ ಮತ್ತೆ ತನ್ನ ಕಣ್ಣ ರೆಪ್ಪೆಗಳನ್ನು ಬಡಿಯುತ್ತಾ ನೋಡುತ್ತಿದ್ದಳು. ಅವಳನ್ನು ಪುನಃ ಕೆಳಗೆ ಕೂರಿಸಿ ಹಿಂದೆ ಸರಿದು ನಿಂತನು ಸಂಪತ್. ಅಮ್ಮ, ಇಲ್ಲಿ ನಿಂತಿರೋದು ಯಾರು? ತಾನು ಕನಸು ಕಾಣುತ್ತಿಲ್ಲ ಎಂದು ಕನ್ಫರ್ಮ್ ಮಾಡಿಕೊಳ್ಳಲು ಕೇಳಿದಳು. ಅವಳ ಆ ಪ್ರಶ್ನೆಗೆ ಎಲ್ಲರೂ ಮುಖ ಮುಖ ನೋಡಿಕೊಂಡಿದ್ದರು. ಇಷ್ಟು ವರ್ಷ ಇವನಿಗಾಗಿಯೇ ತಪಸ್ಸು ಮಾಡಿ ಈಗ ಅವನು ಬಂದ ಮೇಲೆ ಯಾರು ಎಂದು ಕೇಳುತ್ತಿದ್ದಾಳಲ್ಲ, ಏನಾಗಿದೆ ಇವಳಿಗೆ ಎಂದುಕೊಂಡರು. ನೀತು, ಇದೇನು ಹೀಗೆ ಕೇಳ್ತಾ ಇದ್ದೀಯಾ? ನೀನು ಇದನ್ನೆಲ್ಲ ಮಾಡಿದ್ದು ಇವನು ಮತ್ತೆ ವಾಪಸ್ ಬರಲಿ ಅಂತ ತಾನೆ? ಈಗ ನೋಡಿದರೆ ಇವನು ಯಾರು ಅನ್ನೋದೇ ಗೊತ್ತಿಲ್ಲ ಅನ್ನೋ ಹಾಗೆ ಕೇಳ್ತಾ ಇದ್ದೀಯಲ್ಲ ಎಂದು ಹೇಳಿದ ಗಾಯತ್ರಿ ಅವರ ಮಾತಿನಲ್ಲಿಯೇ ಅಲ್ಲಿ ನಿಂತಿರುವುದು ಸಂಪತ್ ಎನ್ನುವುದು ಕನ್ಫರ್ಮ್ ಆಗಿತ್ತು. ಸಂಪತ್ ವಾಪಸ್ ಬಂದಿದ್ದಾನೆ ಎನ್ನುವುದು ತಿಳಿದು ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಷ್ಟು ಹೊತ್ತು ಇದ್ದ ಸುಸ್ತು, ಹಸಿವು, ನೋವು ಎಲ್ಲವೂ ಹೊರಟೇ ಹೋಗಿತ್ತು. ಇನ್ನೇನು ತನ್ನ ಖುಷಿಯನ್ನು ಹೊರಗೆ ತೋರಿಸಿಕೊಳ್ಳಬೇಕು ಎನ್ನುತ್ತಿರುವಾಗಲೇ ತನ್ನ ಕನಸಿನಲ್ಲಿ ಇವನ ಜೊತೆ ಇದ್ದ ಪಾಪು ನೆನಪಾಯಿತು. ಸಂಪತ್, ನಿನ್ನ ಮಗು ಮತ್ತೆ ಹೆಂಡತಿ ಎಲ್ಲಿ?
ಎಂದು ತೊದಲುತ್ತಾ ಕೇಳಿದಳು. ಅವಳ ಮಾತು ಕೇಳಿ ಈಗ ಗೊಂದಲವಾಗುವ ಸರದಿ ಸಂಪತ್ ಹಾಗೂ ವೀಣಾದವರದಾಗಿತ್ತು. ನಾನಿನ್ನೂ ಮದುವೆ ಆಗಿಲ್ಲ, ನನಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲ ಎಂದು ಅವಳ ಮಾತನ್ನು ಅರ್ಥೈಸಿಕೊಂಡು ಹೇಳುವ ಅಷ್ಟರಲ್ಲಿ ಖುಷಿಯಿಂದ ಒಂದೇ ನೆಗೆತಕ್ಕೆ ಅವನನ್ನು ಓಡಿ ಬಂದು ತಬ್ಬಿದ್ದಳು ಎಲ್ಲರ ಮುಂದೆಯೇ. I love you Sampath, I love you, please ನನ್ನ ಬಿಟ್ಟು ಹೋಗಬೇಡ, ನನಗೆ ನೀನು ಬೇಕು, ನಾನು ನಿನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ. ಈ 6 ವರ್ಷ ನಿನಗಾಗಿ ಎಷ್ಟು ಪರಿತಪ್ಪಿಸಿದ್ದೀನಿ ಅನ್ನೋದು ನನಗಷ್ಟೇ ಗೊತ್ತು. ತುಂಬ ಅಂದರೆ ತುಂಬಾ ಸತಾಯಿಸಿಬಿಟ್ಟೆ ಕಣೋ ನೀನು ಎಂದು ಅಳುತ್ತಾ ತನ್ನ ಮನಸ್ಸಿನ ದುಃಖವನ್ನು ಹೊರಹಾಕುತ್ತಿದ್ದಳು. ನೀನೇ ಅಲ್ವೇನೆ, ನಿಮ್ಮ ಮೇಲೆ ಆ ರೀತಿಯ ಭಾವನೆಗಳು ನನಗೆ ಇಲ್ಲ. ನಾನು ನಿಮ್ಮ ಜೊತೆ ಏನೇ ಸಲುಗೆಯಿಂದ ನಡೆದುಕೊಂಡಿದ್ದರೂ ಅದು ನೀವು ಪ್ರಣಯ್ ಅನ್ನೋ ಕಾರಣಕ್ಕೆ ಅಷ್ಟೇ. ನಿಮ್ಮ ಮೇಲೆ ಗೌರವ ಬಿಟ್ಟರೆ ಪ್ರೀತಿಯ ಯಾವ ಭಾವನೆ ಕೂಡ ಮೂಡುತ್ತಿಲ್ಲ ಅಂತ ಹೇಳಿದವಳು ನೀನೇ ಅಲ್ವಾ ಎಂದು ಕೇಳಿದನು. ಹಾಂ, ಹೇಳಿದ್ದೆ. ಆಗ ನಾನು ಪ್ರೀತಿ ಮಾಡಿದ್ದು ಪ್ರಣಯ್ನ ಅಲ್ಲ ನಿನ್ನನ್ನೇ ಅಂತ ಅರ್ಥ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಆಗ ಹಾಗೆಲ್ಲ ಮಾತಾಡಿದೆ. ಆಮೇಲೆ ನಿಧಾನವಾಗಿ ಯೋಚನೆ ಮಾಡಿದ ಮೇಲೆ ನನಗೆ ಅರ್ಥ ಆಗಿತ್ತು. ಆದರೆ ನನಗೆ ಅರ್ಥ ಆಗುವಷ್ಟರಲ್ಲಿ ನೀನೇ ಇರಲಿಲ್ಲ, ನನ್ನ ಬಿಟ್ಟು ದೂರ ಹೊರಟೋಗಿದ್ದೆ. ಇನ್ನು ಸ್ವಲ್ಪ ದಿನ ಕಾಯದೆ ಹೋಗಿದ್ದು ನಿನ್ನದೇ ತಪ್ಪು. ಇನ್ನೊಂದು ಸಾರಿ ನನ್ನನ್ನು ಭೇಟಿ ಮಾಡಿ ಅಥವಾ ಕೊನೆ ಪಕ್ಷ ಫೋನ್ ಮಾಡಿ ಆದರೂ ಕೇಳಬೇಕಿತ್ತು ಎಂದು ಅವನ ಮೇಲೆ ಅವನಿಗೆ ದೂರು ಹೇಳುವ ಹಾಗೆ ಮೂಗನ್ನು ಸೊರ ಸೊರ ಮಾಡಿಕೊಂಡು ಚಿಕ್ಕ ಮಕ್ಕಳ ಹಾಗೆ ಹೇಳಿದವಳ ಮಾತು ಕೇಳಿ ನಗು ಬಂದಿತ್ತು ಅವನಿಗೆ. ಸರಿ ಸರಿ, ಮೊದಲು ನನ್ನಿಂದ ದೂರ ಸರಿ, ಎಲ್ಲರೂ ಕೂಡ ನಮ್ಮಿಬ್ಬರನ್ನೇ ನೋಡ್ತಿದ್ದಾರೆ ಎಂದನು ಅವಳಿನ್ನೂ ತನ್ನನ್ನು ತಬ್ಬಿಕೊಂಡೇ ನಿಂತಿರುವುದನ್ನು ನೋಡಿ.
ನೋಡಲಿ ಬಿಡು, ಈ 6 ವರ್ಷ ನಾನೆಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ಅವರಿಗೇನು ಗೊತ್ತು? ನಾವಿಕನೇ ಇಲ್ಲದ ದೋಣಿಯ ಹಾಗೆ ಆಗಿತ್ತು ನನ್ನ ಪರಿಸ್ಥಿತಿ. ಇನ್ಮೇಲೆ ಈ ಯಾನಕ್ಕೆ ನೀನೇ ನಾವಿಕ. ಏನು ಹೇಳು, ನೀನೊಬ್ಬನೇ ನಾವಿಕ. ನನ್ನನ್ನು ಮತ್ತೆ ಬಿಟ್ಟೋಗೋ ಯೋಚನೆ ಮಾಡಿದ್ಯೋ ಕೊಂದ್ಬಿಡ್ತೀನಿ ನಿನ್ನ ಎಂದಳು. ಹಾಗಿದ್ರೆ 6 ವರ್ಷ ನನಗಾಗಿ ಕಾಯ್ತಾ ಇದ್ದೀಯಾ? ಈ ವ್ರತ ಕೂಡ ನಾನು ಮತ್ತೆ ಬರಲಿ ಎಂದೇ ಮಾಡ್ತಾ ಇದ್ದಿದ್ದಾ ನೀನು ಎಂದು ಅನುಮಾನದಲ್ಲಿಯೇ ಕೇಳಿದನು. ಹೌದು ಕಣಪ್ಪ ಸಂಪತ್, ನೀನು ಮತ್ತೆ ಮರಳಿ ಬರಲಿ ಅಂತ ಇವಳು ಮಾಡದೇ ಇರುವ ಪೂಜೆ ವ್ರತಗಳೇ ಇಲ್ಲ ಗೊತ್ತಾ ಎಂದು ಈ 6 ವರ್ಷ ಅವಳು ಅವನಿಗಾಗಿ ಪರಿತಪಿಸಿದ ರೀತಿಯನ್ನು ಬಿಡಿಸಿ ಹೇಳಿದಾಗ ಸಂಪತ್ಗೆ ಬೇಸರವಾಯಿತು. ತನ್ನ ಒಂದು ದುಡುಕು ನಿರ್ಧಾರದಿಂದ ಈ 6 ವರ್ಷ ಇವಳಿಗೆ ಕಷ್ಟ ಕೊಟ್ಟು ಬಿಟ್ಟೆನಲ್ಲ ಎಂದು ಮರುಗಿದನು.
ಸಾರಿ ಕಣೆ ನೀತು, ನೀನು ನನ್ನ ರಿಜೆಕ್ಟ್ ಮಾಡಿದ ಮೇಲೆ ಮತ್ತೊಬ್ಬನನ್ನು ಮದುವೆ ಆಗಿ ಸಂತೋಷವಾಗಿ ಇರ್ತೀಯ. ಈ ಸಮಯದಲ್ಲಿ ನಾನು ಮತ್ತೆ ಬಂದರೆ ಅದು ಸರಿ ಇರಲ್ಲ ಅನ್ನೋ ಕಾರಣಕ್ಕೆ ಇಷ್ಟು ದಿನ ನಿನ್ನಿಂದ ದೂರ ಇದ್ದೆ. ಆದರೆ ನಿನ್ನಿಂದ ದೂರ ಏನೋ ಇದ್ದೆ, ಆದರೆ ನಿನ್ನ ಮರೆಯೋಕೆ ಮಾತ್ರ ನನ್ನಿಂದ ಸಾಧ್ಯ ಆಗಲಿಲ್ಲ. ಅದಕ್ಕೆ ನಾನು ಕೂಡ ಜೀವನ ಪೂರ್ತಿ ಒಂಟಿಯಾಗೆ ನನ್ನಮ್ಮನನ್ನು ನೋಡಿಕೊಂಡು ಇದ್ದು ಬಿಡುವ ಯೋಚನೆ ಮಾಡಿದ್ದೆ. ಆದರೆ ಈಗ ನೀನು ಕೂಡ ನನ್ನ ಪ್ರೀತಿ ಮಾಡ್ತಾ ಇರೋ ವಿಷಯ ಕೇಳಿ ನನ್ನ ಜೀವನದ ಅತ್ಯಮೂಲ್ಯ ಕ್ಷಣಗಳನ್ನು ನಾನು ಕಳೆದುಕೊಂಡೆ ಅನ್ನೋದು ನನಗೀಗ ಅರ್ಥ ಆಗಿದೆ ಎಂದವನು ಅವಳನ್ನು ತನ್ನಿಂದ ಹಿಂದೆ ಸರಿಸಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಮತ್ತೆ ಆ ತಪ್ಪನ್ನು ಮಾಡಲ್ಲ, ಇನ್ಯಾವತ್ತೂ ನಿನ್ನ ಬಿಟ್ಟು ಹೋಗಲ್ಲ, I promise ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು. ಇಲ್ಲ, ನಾನು ನಿನ್ನ ಮಾತನ್ನು ನಂಬಲ್ಲ. ಇಷ್ಟು ವರ್ಷದಲ್ಲಿ ಒಮ್ಮೆ ಕೂಡ ನಾನು ಹೇಗಿದ್ದೀನಿ ಅಂತ ನೋಡೋಕ್ಕೂ ಬರದೇ ಇರುವ ಕಲ್ಲು ಮನಸ್ಸು ನಿನ್ನದು. ಹೀಗಿರುವಾಗ ನೀನು ಬರೀ ಬಾಯಿ ಮಾತಿನಲ್ಲಿ ಹೇಳಿದರೆ ನಾನು ಕೇಳಿಬಿಡ್ತೀನಾ ಎಂದವಳು ಮರುಕ್ಷಣವೇ ಅವನ ಕೈ ಹಿಡಿದು ಎಲ್ಲಿಗೋ ಎಳೆದುಕೊಂಡು ಹೊರಟಳು. ನೀತು, ಎಲ್ಲಿಗೆ ಎಳ್ಕೊಂಡು ಹೋಗ್ತಾ ಇದ್ದೀಯಾ ನನ್ನ? ಮತ್ತೆ ನನ್ನಿಂದ ದೂರ ಹೋಗದೇ ಇರುವ ಹಾಗೆ ಕಟ್ಟಾಕೋಕೆ ಎಂದವಳ ಮಾತು ಹಾಗೂ ನಡೆ ಎರಡೂ ಅವನಿಗೆ ಅರ್ಥ ಆಗಲಿಲ್ಲ. ಮುಂದುವರಿಯುವುದು. ನಿಮಗೇನಾದರೂ ಅರ್ಥ ಆಯ್ತಾ?